ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ದೇವ್ರ ಮುಂದೆ ಸಂಕಲ್ಪ ಮಾಡ್ಕೊಳ್ಳೋದು ಒಂದು ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಯಾವುದೇ ಒಂದು ಪೂಜೆಯನ್ನು ಮಾಡುವಾಗ, ವ್ರತವನ್ನ ಮಾಡುವಾಗ ನಮ್ಮ ಇಚ್ಛೆಗಳನ್ನ ನಾವು ಹೇಳ್ಕೊಳ್ಬೇಕಾಗುತ್ತೆ. ಅದು ಸಂಕಲ್ಪದ ಮುಖಾಂತರ ಇರ್ಬೇಕಾಗುತ್ತೆ. ಜೊತೆಗೆ ನಮ್ಮ ಒಂದು ತೊಂದರೆಗಳು ನಿವಾರಣೆ ಆಗ್ಬೇಕು ಅನ್ನೋದು ಸಹ ಅಲ್ಲಿ ಕೇಳ್ಕೊಳ್ಬೇಕಾಗುತ್ತೆ. ಸಂಕಲ್ಪ ಅನ್ನೋದು ತುಂಬಾ ಮುಖ್ಯವಾಗಿರ್ತಕ್ಕಂಥದ್ದು. ನಾವು ಮೊದಲೇ ಇದನ್ನ ಮಾಡ್ಕೊಳ್ಬೇಕಾಗುತ್ತೆ. ಅಂದ್ರೆ ಗಣೇಶ ಪೂಜೆ ಮಾಡಿದ ನಂತರ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಸಂಕಲ್ಪವನ್ನು ಮಾಡ್ಕೊಳ್ಳೋದ್ರಿಂದ ನಮ್ಮ ಇಚ್ಛೆಗಳು ಬಲವಾಗುತ್ತೆ, ಭಗವಂತನ ಕೃಪೆ ಅದರಲ್ಲಿರುತ್ತೆ. ಆ ಸಂಕಲ್ಪವನ್ನ ಯಾವ ರೀತಿ ಮಾಡ್ಕೊಳ್ಬೇಕು ಅಂದ್ರೆ ಆ ದಿನದ ತಿಥಿ, ನಕ್ಷತ್ರ, ವಾರ ಎಲ್ಲವನ್ನ ಹೇಳ್ಕೊಂಡು ಏನೆಲ್ಲ ಒಳ್ಳೇದಾಗ್ಬೇಕು ಅನ್ನೋದು ಆ ಸಂಕಲ್ಪದಲ್ಲಿ ಬರ್ತಕ್ಕಂಥದ್ದು. ಅದನ್ನ ಈ ರೀತಿ ಹೇಳ್ಬೇಕು. ಕೈಯಲ್ಲಿ ಅಕ್ಷತೆ ಮತ್ತು ಹೂವನ್ನ ಇಟ್ಕೊಂಡು ನಮ್ಮ ಎಡಗೈಯಲ್ಲಿ ಅದನ್ನ ಹಿಡ್ಕೊಂಡು ಬಲಗೈಯಿಂದ ಈ ರೀತಿ ಮುಚ್ಚಿ ಬಲ ತೊಡೆಯ ಮೇಲೆ ಅದನ್ನ ಇಟ್ಕೊಂಡು ನಾವು ಹೇಳ್ಬೇಕಾಗುತ್ತೆ. ಸಂಕಲ್ಪ ಮುಗಿದ ಮೇಲೆ ಅದನ್ನು ತಟ್ಟೆಯಲ್ಲಿ ಹಾಕ್ಬೇಕಾಗುತ್ತದೆ. ಈ ರೀತಿ ಸಂಕಲ್ಪವನ್ನ ಮಾಡ್ಕೊಳ್ಬೇಕು. ಶುಭೆ ಶೋಭನೆ ಮುಹೂರ್ತೆ ಆದ್ಯ ಬ್ರಾಹ್ಮಣ ದ್ವಿತೀಯ ಪರಾರ್ಧೆ ಶ್ವೇತವರಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ದಂಡಕಾರಣ್ಯೆ ಗೋದಾವರಿಯೇ ದಕ್ಷಿಣೆ ತೀರೆ ಶಾಲಿವಾಹನ ಶಕೆ ಚಾಂದ್ರಮಾನೇನ ಪ್ರಭವಾದಿ ಷಷ್ಠಿ ಸಂವತ್ಸರಾಣಾಯ ಮಧ್ಯೆ ಶ್ರೀ ಕ್ರೋಧಿನಾಮ ಸಂವತ್ಸರೆ ದಕ್ಷಿಣಾಯನೆ ವರ್ಷ ಋತೌ ಶ್ರಾವಣ ಮಾಸೆ ಶುಕ್ಲ ಪಕ್ಷೆ ಏಕಾದಶಿ ಅಥವಾ ದ್ವಾದಶಿ ತಿಥೌ ಶುಕ್ರವಾಸರ ಯುಕ್ತಾಯಾಂ ಶುಭ ನಕ್ಷತ್ರ ಶುಭ ಯೋಗ ಶುಭ ಕರಣ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಶುಭ ತೀತೌ ಅಸ್ಮಾಕಂ ಸಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ವಿಜಯ ವೀರ್ಯ ಆಯುರಾರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಮಮ ಚಿಂತಿತ ಕಾರ್ಯ ನಿರ್ವಿಘ್ನತಾ ಸಿದ್ಧ್ಯರ್ಥಂ ಸೌಮಾಂಗಲ್ಯ ಪ್ರಾಪ್ತ್ಯರ್ಥಂ ಸಮಸ್ತ ಸನ್ಮಂಗಳಾಂ ಪ್ರಾಪ್ತ್ಯರ್ಥಂ ಧನಕನಕ ವಸ್ತು ವಾಹನ ಧಾನ್ಯ ಪಶುಸುತ ಕ್ಷೇತ್ರ ಆಯುರಾರೋಗ್ಯ ಐಶ್ವರ್ಯಾದಿ ಸಕಲ ಮನೋರಥ ಪ್ರಾಪ್ತ್ಯರ್ಥಂ ఇక్కడ ವಾಪ್ತ್ಯರ್ಥಂ ಪ್ರಾಪ್ತ್ಯರ್ಥಂ ಧರ್ಮಾರ್ಥ ಕಾಮ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಸತ್ ಸಂತಾನ ಸೌಭಾಗ್ಯ ಶುಭ ಫಲವಾಪ್ತ್ಯರ್ಥಂ ಸಕಲ ಕಾರ್ಯ ನಿರ್ವಿಘ್ನತಾ ಅನುಕೂಲ ಸಿದ್ಧ್ಯರ್ಥಂ ವರ್ಷೇ ವರ್ಷೇ ಕರ್ತವ್ಯ ಏತದ್ವರ್ಷ ಪ್ರಯುಕ್ತಂ ಶ್ರೀ ವರಮಹಾಲಕ್ಷ್ಮೀ ದೇವತಾ ಪ್ರೀತ್ಯರ್ಥಂ ಕಲ್ಪೋಕ್ತ ಪ್ರಾಕಾರೇಣ ಧ್ಯಾನ ಆವಾಹನಾದಿ ಷೋಡಶ ಉಪಚಾರ ಪೂಜಾಂಚ ಕರಿಷ್ಯೆ ಅಂತ ಹೇಳ್ತಾ ಅಕ್ಷತೆ ನೀರು ತಟ್ಟೆಗೆ ಬಿಡಬೇಕಾಗುತ್ತೆ. ಈ ರೀತಿ ಸಂಕಲ್ಪವನ್ನ ಮಾಡಿ, ಅಂದ್ರೆ ಇದ್ರಲ್ಲಿ ಬರ್ದಿರ್ತಕ್ಕಂಥದನ್ನ ಕೇಳಿಸ್ಕೊಂಡು ಅಲ್ಲಿ ಏನು ಫಲಗಳನ್ನ ನಾವು ಅಪೇಕ್ಷೆ ಪಡ್ತಾ ಇದ್ದೀವಿ ಅನ್ನೋದು ಮುಖ್ಯವಾಗಿ ನಮ್ಗೆ ಗೊತ್ತಾಗ್ಬೇಕಾಗಿರ್ತಕ್ಕಂಥದ್ದು. ಎಲ್ಲಾ ರೀತಿಯ ಅಷ್ಟೈಶ್ವರ್ಯವನ್ನು ನಾವು ಬೇಕು ಅಂತ ಅದರಲ್ಲಿ ಸಂಕಲ್ಪದಲ್ಲಿ ಮಾಡ್ತಾ ಇದೀವಿ. ಅದು ಆಗ್ಬೇಕು ಅನ್ನೋದಾದ್ರೆ ಶ್ರಮನೂ ಇರ್ಬೇಕು, ಆರೋಗ್ಯನೂ ನಮ್ಗಿರ್ಬೇಕಾಗುತ್ತೆ. ನಾವು ಶ್ರಮ ಪಡದೆ ಯಾವ್ದು ಆಗೋದಿಲ್ಲ. ಸಂಕಲ್ಪ ಮಾಡ್ಕೊಂಡಿದೀವಿ ಅಂದ್ರೆ ಆ ಶ್ರಮ ಪಡೋದಕ್ಕೆ ಭಗವಂತನ ಕೃಪೆ ನಮ್ಗೆ ಆಗ್ತಾ ಇರುತ್ತೆ. ಅದನ್ನ ಶ್ರಮ ಕಷ್ಟ ಅಂತ ತಿಳ್ಕೊಳ್ದೆ ನಮ್ಮ ಕರ್ತವ್ಯ ಅಂತ ನಾವು ಮಾಡ್ತಾ ಅಷ್ಟೈಶ್ವರ್ಯವನ್ನು ಪಡ್ಕೊಳ್ಬಹುದು.